ಈ ತರ ಪೊಲೀಸರ ಅಚಾತುರ್ಯದಿಂದ ಪೊಲೀಸರ ಸಮಯ ಪ್ರಜ್ಞೆ ಸರಿಯಾಗಿ ಮಾಡದೇ ಇದ್ದಿದ್ರಿಂದ ಒಬ್ಬ ಶಾಲಾ ಬಾಲಕಿ ತೀರ್ಕೊಂಡಂತ ಸಂದರ್ಭದಲ್ಲಿ ನಮ್ಮ ಬಿಜೆಪಿಯ ನಾಯಕರಾದಂಥ ಸಚ್ಚಿದಾನಂದ್ ಅವರು ಮತ್ತು ಅವರೆಲ್ಲ ನಮ್ಮ ಟೀಮು, ನಮ್ಮ ಅಧ್ಯಕ್ಷರು ಎಲ್ಲರೂ ಅವತ್ತು ಒಂದು ತೀರ್ಮಾನ ಮಾಡಿದ್ರು, ಎಲ್ಲರಿಗೂ ಹೆಲ್ಮೆಟ್ ಕೊಡೋ ಮುಖಾಂತರ ಸಾವಿರಾರು ಜನರ ಏನು ತಲೆಗೇಟ್ ಬಿದ್ದು ಸಾವಾಗ್ತಾ ಇದೆ, ಅದನ್ನು ತಪ್ಪಿಸ್ಬೇಕು ಅಂತ. ಸೊ ಆ ಸಂದರ್ಭದಲ್ಲಿ ನನ್ನ ಹುಟ್ಟುಹಬ್ಬದ ದಿನ ಕೊಡಬೇಕು ಅಂತ ಮಾಡಿದರು. ನಾನು ಹುಟ್ಟುಹಬ್ಬ ಆಚರಣೆ ಮಾಡೋದು ಭಾಳ ಅಪರೂಪ, ನಾನು ಮಾಡಲ್ಲ. ಇವತ್ತು ಆ ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಒಳ್ಳೆ ಕೆಲಸ. ಈ ಥರ ಸಮಾಜಮುಖಿಯಾದಂಥ ಕೆಲಸಗಳನ್ನು ಮಾಡೋ ಮುಖಾಂತರ ಮಂಡ್ಯ ಜನತೆಯ ಪ್ರೀತಿಯನ್ನು ಸಂಪಾದನೆ ಮಾಡಿದ್ದಾರೆ. ಇನ್ನಷ್ಟು ಈ ಥರದ ಅವರ ತಂದೆ ಹೆಸರಲ್ಲಿ ಈ ಥರದ ಕಾರ್ಯಕ್ರಮವನ್ನು ಮಾಡಿ ಜನನಾಯಕನಾಗೋದು ಮುಖ್ಯ ಅಲ್ಲ, ಜನರ ಸೇವಕನಾಗೋದು ಬಹಳ ಮುಖ್ಯ. ಆ ಕೆಲಸವನ್ನು ಸಚ್ಚಿದಾನಂದ ಅವರು ಅವರ ತಂಡ ಎಲ್ಲ ಮಾಡಿದೆ, ಅದಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಕೂಡ ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರ ಜೊತೆ ನಾನು ಕೂಡ ಭಾಗವಹಿಸಿದ್ದೀನಿ. ಆ ಒಂದು ಹೆಮ್ಮೆನೂ ಕೂಡ ನನಗಿದೆ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತಲೂ ಸಿ ಎಂ ಸಿದ್ದರಾಮಯ್ಯನವರು ಹೆಚ್ಚಿನ ಕೆಲಸ ಮಾಡಿದ್ದಾರೆ ಅಂತ ಅವ್ರ ಮಗ ಹೇಳಿರುವಂತದ್ದು ಯತೀಂದ್ರ ಅವರು.
ಅದು ಅವ್ರ ತಲೆ ಕೆಟ್ಟವ್ರು ಯಾರಾನ ತಲೆ ಕೆಟ್ಟಿದ್ರೆ ಮತ್ತೆ ಇತಿಹಾಸದ ಪರಂಪರೆ ಗೊತ್ತಿಲ್ಲದೆ ಇದ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಪುಸ್ತಕ ಓದಿಲ್ಲ ಅಂದ್ರೆ ಈ ಮಾತುಗಳನ್ನು ಆಡ್ತಾರೆ. ತಂದೆ ಮೇಲೆ ಅಭಿಮಾನ ಇರಬೇಕು, ಅಂಧಾಭಿಮಾನ ಇರಬಾರ್ದು. ಈಗ ಸಿದ್ದರಾಮಯ್ಯನವರು ಬಹಳ ಅನುದಾನ ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಮನೆಯಿಂದ ತಂದು ಕೊಟ್ರೆ, ಒಡೆಯರವರು ಅವರ ಕುಟುಂಬದ ಅವರ ಹೆಣ್ಣು ಮಕ್ಕಳ ಮೇಲಿದ್ದಂಥ ಒಡವೆಗಳನ್ನು ತಗೊಂಡೋಗಿ ಮುಂಬೈಯಲ್ಲಿ ಅಡಬಿಟ್ಟು ಆ ಹಣವನ್ನು ತಂದು ಕೆ ಆರ್ ಎಸ್ ಕಟ್ಟಿದ್ರು. ಸಿದ್ದರಾಮಯ್ಯನವರು ಮೈಸೂರಲ್ಲಿದ್ದಂಥ ಸೈಟ್ಗಳೆಲ್ಲ ತಗೊಂಡು ಅವ್ರ ಕುಟುಂಬಕ್ಕೆ ಬರ್ಸ್ಕೊಟ್ರು. ಎಲ್ಲಿಂದ ಎಲ್ಲಿ ಹೋಲಿಕೆ ಮಾಡ್ತೀರ? ಅನುದಾನ ನಾನು ಜಾಸ್ತಿ ಕೊಟ್ಟಿದ್ದೀನಿ ನೀನು ಅಂದರೆ ಅದನ್ನು ವಿಧಾನಸಭೆಯಲ್ಲಿ ಡಿಬೇಟ್ ಮಾಡ್ರಿ. ಈಗ ಯಡಿಯೂರಪ್ಪನವರಿದ್ದಾಗ ಎಷ್ಟು ಅನುದಾನ ಕೊಟ್ಟರು ಹೇಳ್ಬೇಕು, ಬೊಮ್ಮಾಯಿಯವರಿದ್ದಾಗ ಎಷ್ಟು ಕೊಟ್ಟರು, ಕುಮಾರಸ್ವಾಮಿಯವರಿದ್ದಾಗ ಎಷ್ಟು ಕೊಟ್ಟರು, ಸಿದ್ದರಾಮಯ್ಯನಿದ್ದಾಗ ಎಷ್ಟು ಕೊಟ್ಟರು, ಅದನ್ನು ಹೇಳಿ ಡಿಬೇಟ್ ಮಾಡಲಿ. ಅದು ಬಿಟ್ಬಿಟ್ಟು ಯಾರಿಗೋ ಹೋಲಿಕೆ ಮಾಡೋಕ್ಕೆ ಆಯ್ ಮೈಸೂರು ಮನೆತನನ ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ, ನಿಮ್ಗೆ ಯಾರು ಬೇರೆ ಸೈ ಮೊದಲೆಲ್ಲ ಹೇಳ್ತಾ ಇದ್ರಿ ದೇವರಾಜ ಅರಸನ್ನ ಹೋಲಿಕೆ ಮಾಡ್ಕೊತಾ ಇದ್ರಿ. ದೇವರಾಜ ಅರಸಲ್ಲಿ ನೀನೆಲ್ಲಿ? ಅವ್ರ ನಾಯಕರನ್ನ ಬೆಳೆಸ್ತರು. ದೇವರಾಜ ಅರಸು ಹಿಂದುಳಿದ ಜನಾಂಗದ ನಾಯಕರನ್ನ ಬೆಳೆಸ್ತರು. ನೀವು ಯಾವ ನಾಯಕನ ಬೆಳೆಸಿದ್ರೆ ಎಲ್ಲ ತುಳಿದಾಕಿದ್ದೀರ. ನನ್ನ ಪುಣ್ಯ ನನ್ನ ಪುಣ್ಯ ಆಶ್ಚರ್ಯ ಅಂತಂದ್ರೆ ಅವರು ಇಂದಿರಾ ಗಾಂಧಿಗೋ ಹೋಲಿಕೆ ಮಾಡ್ಕೊಂಡಿಲ್ಲ. ಇಂದಿರಾ ಗಾಂಧಿಗೆ ಹೋಲಿಕೆ ಮಾಡ್ಕೊಂಬಿಟ್ಟಿದ್ರೆ ಇನ್ನೂ ಭಾಳ ಚೆನ್ನಾಗಿತ್ತು ಅಂತ ಅನಿಸ್ತೈತೆ. ಅವಾಗ ಕಾಂಗ್ರೆಸ್ ಅವ್ರು ಕಾಮೆಂಟ್ ಮಾಡ್ತಾ ಇದ್ರು. ಪಾಪ ಒಡೆಯರ್ ಕುಟುಂಬ ಅವರೇನು ಕಾಮೆಂಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇನ್ನು ಮುಂದೆ ಅವರು ಮಾಡಬೇಕಾದ್ರೆ ಇಂದಿರಾ ಗಾಂಧಿಗಿಂತ ಜಾಸ್ತಿ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ಕೊಂಡು, ಅದು ಬಿಟ್ಟು ಈ ಥರ ಮನಸ್ಸೋ ಇಚ್ಛೆಯಾಗಿ ಬುದ್ಧಿ ಭ್ರಮಣೆ ರೀತಿ ಮಾತಾಡಬಾರ್ದು, ಒಳ್ಳೆಯದಲ್ಲ.
ಅಲ್ಲ, ಏನ್
ಅವರಿಗೆ ಅವಮಾನ ಮಾಡಿದ್ದಾರೆ, ಕ್ಷಮಾಪಣೆ ಕೇಳಬೇಕು ಅಂತ ಆಗ್ರಹವನ್ನು ಮಾಡ್ತಾರೆ.
ಅಲ್ಲ, ಕ್ಷಮೆ ಕೇಳುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ ಸರ್ ಯತೀಂದ್ರ ಅವರು.
ವಿರೋಧ ಪಕ್ಷದವರು ಅದನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಕ್ಷಮೆ ಕೇಳೋ ಪ್ರಶ್ನೆನೇ ಇಲ್ಲ ಅಂತ.
ಅವಶ್ಯಕತೆ ಇಲ್ಲ.